ಎಲ್ಲರಿಗೂ ನಮಸ್ಕಾರ. ರಾಜಸ್ಥಾನದ ಸಾಂಪ್ರದಾಯಿಕ ಸ್ವೀಟ್ ಹಲ್ವಾ ಪುರಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ನೋಡಿ, ಈ ಸ್ವೀಟ್ ತುಂಬಾ ಚೆನ್ನಾಗಿದೆ, ಒಮ್ಮೆ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ Bojana upahara, ದಯವಿಟ್ಟು ನಿಮ್ಗೆ ಇಷ್ಟದ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಂಡ್ವರೆಗೂ ನೋಡಿ, ನೀವು ಸ್ಕಿಪ್ ಮಾಡಿದ ಮಧ್ಯದಲ್ಲಿ ಏನೂ ನಿಮಗೆ ಅರ್ಥ ಆಗಲ್ಲ. ತುಂಬಾ ಚೆನ್ನಾಗಿದೆ. ಒಮ್ಮೆ ಸಣ್ಣದೊಂದು ಜಾರ್ ತಗೊಂಡಿದ್ದೀನಿ. ಜಾರಿಗೆ ನಾನು ಕೊಬ್ಬರಿ ತುರಿ ಮತ್ತು ಒಣ ಕಾಯಿ ತುರಿನ ಎರಡು ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ನೋಡಿ, ಇದಕ್ಕೆ ಸ್ವಲ್ಪ ಹಾಲನ್ನು ಸೇರಿಸ್ಬಿಟ್ಟು ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ಟೆಕ್ಸ್ಚರು ನೋಡಿ, ಈ ಥರ ನೈಸಾಗಿ ನೀವು ಗ್ರೈಂಡ್ ಮಾಡ್ಕೋಬೇಕು. ಆನ್ ಮಾಡಿಬಿಟ್ಟು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ನೋಡಿ, ತುಪ್ಪ ಬಿಸಿ ಆದಮೇಲೆ ರುಬ್ಬಿರುವಂತಹ ಪೇಸ್ಟನ್ನು ಈ ತುಪ್ಪಕ್ಕೆ ಸೇರಿಸ್ಕೊಳ್ಳಿ. ಸೇರಿಸ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ರುಬ್ಬಿರುವಂತಹ ಪೇಸ್ಟನ್ನು ಸೇರಿಸ್ಬಿಟ್ಟು ನೀವು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೊಳ್ಳಿ. ರುಚಿಗೆ ಅನುಗುಣವಾಗಿ ನಾನು ಬೆಲ್ಲ ಮತ್ತು ಸಕ್ಕರೆಯನ್ನು ಸೇರಿಸ್ಕೊತಾ ಇದ್ದೀನಿ. ಡೈರೆಕ್ಟಾಗಿ ಹಾಕ್ಕೊಳ್ಳಿ. ನೀವು ಸಕ್ಕರೆ ಹಾಕ್ಕೊತೀನಿ ಅಂದರೆ ಸಕ್ಕರೆನೇ ಹಾಕ್ಕೊಳ್ಳಿ, ಏನೂ ಸಮಸ್ಯೆ ಇಲ್ಲ. ಬೆಲ್ಲ ಮತ್ತು ಸಕ್ಕರೆಯನ್ನು ಸಮ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕೋಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಳ್ಳೆ ಬೆಲ್ಲ, ಸೊ ಶೋಧಿಸುವಂತಹ ಅವಶ್ಯಕತೆ ಏನಿಲ್ಲ ಇದಕ್ಕೆ. ಡೈರೆಕ್ಟಾಗಿ ಹಾಕಿದ್ದೀನಿ ನಾನು. ನೀವು ಬರೀ ಸಕ್ಕರೆನ ಹಾಕ್ಕೊತೀನಿ ಅಂದರೆ ಸಕ್ಕರೆನೇ ಹಾಕ್ಕೊಳ್ಳಿ, ಬೆಲ್ಲನೇ ಹಾಕ್ಕೊತೀನಿ ಅಂದರೆ ಬೆಲ್ಲನೇ ಹಾಕ್ಕೊಳ್ಳಿ, ಏನು ಸಮಸ್ಯೆ ಇಲ್ಲ. ನಿಮಗೆ ರುಚಿಗೆ ಅನುಗುಣವಾಗಿ ನೀವು ಹಾಕ್ಕೊಳ್ಳಿ ಅಷ್ಟೇ. ಇಲ್ಲಾಂದರೆ ಪಾಕ ಮಾಡಿಕೊಂಡು ಬೇಕಾದ್ರೂ ಹಾಕೋಬೋದು, ಬೆಲ್ಲದ ಪಾಕ. ನಾನು ಡೈರೆಕ್ಟಾಗಿ ಬೆಲ್ಲವನ್ನು ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಬೆಲ್ಲ ಕರಗುವವರೆಗೂ ಎರಡರಿಂದ ಮೂರು ನಿಮಿಷ ಈ ಥರ ಬಾಡಿಸ್ಕೊಳ್ಳಿ. ಎರಡರಿಂದ ಮೂರು ಏಲಕ್ಕಿನ ಪೌಡ್ರ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ ನಾನು. ಏಲಕ್ಕಿ ಹಾಕಿಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಟೆಕ್ಸ್ಚರ್ ತುಂಬಾ ಗಟ್ಟಿ ಆಗಬೇಕಿದು. ಗಟ್ಟಿ ಆಗುವವರೆಗೂ ನೀವು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊತಾ ಇರಿ. ಕೈ ಬಿಡದೆ, ಇನ್ಕೇಸ್ ತಳ ಹತ್ಬಿಡುತ್ತೆ, ಸೊ ಅದರಿಂದ ಮಿಕ್ಸ್ ಮಾಡ್ಕೊಳ್ಳಿ. ರಕ್ತ ಕಡಿಮೆ ಇರುವವರು ಬೆಲ್ಲವನ್ನು ತಿನ್ನುವಂಥ ಅಭ್ಯಾಸ ಮಾಡ್ಕೊಳ್ಳಿ. ರಕ್ತ ಶುದ್ಧಿ ಆಗುತ್ತೆ ಮತ್ತು ರಕ್ತನೂ ಜಾಸ್ತಿ ಆಗುವಂಥ ಗುಣ ಬೆಲ್ಲಕ್ಕಿದೆ. ಟೆಕ್ಸ್ಚರು ಎಷ್ಟು ಗಟ್ಟಿ ಇದೆ ಸಾಕು, ಇದು ಆಗಿದೆ. ಸೊ ನೀವು ಸ್ಟೌನ ಆಫ್ ಮಾಡ್ಕೊಬೇಡಿ. ಫೈನಲಾಗಿ ಅಂತ ಸಾರಿ ಫೈನಲಾಗಿ ಒಂದ್ಸತಿ ಮಿಕ್ಸ್ ಮಾಡಿಬಿಟ್ಟು ಒಂದು ಕಪ್ಪಷ್ಟು ನಾನು ಮೈದಾ ಹಿಟ್ಟನ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಮೈದಾ ಹಿಟ್ಟು ಹೆಲ್ತ್ಗೆ ಒಳ್ಳೆಯದಲ್ಲ ಅಂದರೆ ನೀವು ಗೋಧಿ ಹಿಟ್ಟನ್ನು ಬಳಸಿ, ಏನು ಸಮಸ್ಯೆ ಇಲ್ಲ. ಸೊ ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಹಾಕೊಂಡು ಕಲಿಸ್ಕೋಬೇಕು, ಅದಕ್ಕೆ ಕಲಿಸ್ಕೋಬೇಕು. ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳಿ. ನೋಡಿ, ಹಿಟ್ಟನ್ನ ಈ ಥರ ಕಲಿಸ್ಬಿಟ್ಟು ಗಂಟೆ ಪ್ಲೇಟ್ ಮುಚ್ಚಿಬಿಟ್ಟು ಇಡಬೇಕು ನೀವು. ಸ್ವಲ್ಪ ಹಿಟ್ಟು ನೆನಿಬೇಕಿದು. ಸೊ ನೋಡಿ, ಈ ಹಿಟ್ಟು ಈ ಥರ ಕಲಿಸ್ಕೊಡಿ. ಈ ಒಂದು ಪ್ರೊಸೀಜರಲ್ಲಿ ಇರಲಿ. ನೋಡಿ, ಹಿಟ್ಟನ್ನು ತಗೊಂಡ್ಬಿಟ್ಟು ನೀವು ಈ ಥರ ಮಾಡ್ಕೊಳ್ಳಿ. ಬೇಕಾಗಿರುವಂಥ ಸೈಜ್ನಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ನಾನು ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಉಂಡೆ ಮಾಡ್ಕೊಂಡು ಇಟ್ಕೋಬೇಕು. ನೋಡಿ, ಈ ಥರ ನೋಡಿ, ಮೇಲೆ ಸ್ವಲ್ಪ ಈ ಥರ ಒಣ ಹಿಟ್ಟು ಹಾಕಿಬಿಟ್ಟು ಲಟ್ಟಿಸ್ಕೋಬೇಕು ನೀವು ಲಟ್ಟಿಸ್ಕೋಬೇಕು ನೀವು ಫ್ರೈ ಮಾಡಲಿಕ್ಕೆ ನಾನು ಎಣ್ಣೆಯನ್ನು ಹಾಕ್ಕೊತಾ ಇದ್ದೀನಿ. ಇಲ್ಲಂತ ಚೆಕ್ ಮಾಡಲಿಕ್ಕೆ ಸ್ವಲ್ಪ ಹಿಟ್ಟು ಹಾಕಿ ನೋಡಿ. ಲಟ್ಸಿರುವಂತಹ ಎಲೆಯನ್ನು ಹಾಕ್ಕೊಂಡು ಫ್ರೈ ಮಾಡಬೇಕು. ಜಾಸ್ತಿ ಫ್ರೈ ಮಾಡಬಾರ್ದು, ಲೈಟಾಗಿ ಮಾಡಿ. ನೋಡಿ, ಇಷ್ಟಾದರೆ ನೀವು ತೆಗೆದಿಟ್ಕೋಬೇಕು ಪ್ಲೇಟಿಗೆ. ಮತ್ತೊಂದು ಹಾಕ್ತಾಯಿದ್ದೀನಿ. ಜಾಸ್ತಿ ಫ್ರೈ ಮಾಡ್ಕೋಬಾರ್ದು.
ಕರ್ದಿರುವಂತಹ ಪೂರಿಗೆ ಒಂದು ಟೇಬಲ್ ಹಾಕಿಬಿಟ್ಟು ಕೈಯಲ್ಲಿ ಸ್ಪ್ರೆಡ್ ಮಾಡಬೇಕು. ನೋಡಿ, ಈ ಥರ ಎಲ್ಲ ಕಡೆ ನೀವು ಸ್ಪ್ರೆಡ್ ಮಾಡ್ಕೋಬೇಕು, ಅಂದರೆ ಹಚ್ಕೋಬೇಕು. ನೋಡಿ, ಈ ಥರ ಎಲ್ಲದಕ್ಕೂ ಹಚ್ಬಿಟ್ಟು ನೀವು ಈ ಥರ ಇಟ್ಕೋಬೇಕು. ನೋಡಿ, ಒಂದ್ಮೇಲೊಂದು ಒಂದ್ರ ಮೇಲೊಂದು ಇಟ್ಕೋಬೇಕು. ಫೈನಲಾಗಿ ಇದು ಹಲ್ವಾ ಪೂರಿ ರೆಡಿಯಾಗಿದೆ, ಸವಿಯಲು ಸಿದ್ಧ.